ದಲಿತರು ಯಾರು ಕುಡಿಗಳಲ್ಲ. ಧಿಕ್ಕಾರ, ಧಿಕ್ಕಾರ. ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಚೆಲ್ಲುತ್ತೇವೆ. ಅಮಿತ್ ಶಾ ಸೂಳೆ. ಇಡೀ ದೇಶಾದ್ಯಂತ ಇವತ್ತೊಂದು ದಿನ ಅವರು.
ಸರ್ಕಾರಕ್ಕೂ ತಮ್ಮ ಮನೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಈ- ಈ ವಿಚಾರ ನಾವು ಜಿಲ್ಲಾಧಿಕಾರಿ ಮುಖಾಂತರ ಸಿ ಎಂ ಅವ್ರಿಗೂ ಆಗ್ಬೋದು ಮತ್ತು ತಾವೇನು ಹೇಳ್ತಾ ಇದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಆಗ್ಬೋದು, ಸ್ವಲ್ಪ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ.
ಭೀಮವಾದ ದಲಿತ ಸಂಘರ್ಷ ಸಮಿತಿ ಹೋರಾಟ.
ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕೊಡುಗೆಯಿಂದ ಏನಿವತ್ತು ಸಂವಿಧಾನ ನಮ್ಮ ದೇಶಕ್ಕೆ ಸಿಕ್ಕಿದೆ, ಆ ಸಂವಿಧಾನದ ಅಡಿಯಲ್ಲಿ ಇವತ್ತೇನು ಅಲ್ಲಿ ಡೆಲ್ಲಿಯಲ್ಲಿರ್ತಕ್ಕಂಥ ಪಾರ್ಲಿಮೆಂಟ್ ಆಗಿರ್ಬೋದು, ಬೆಂಗಳೂರಲ್ಲಿರ್ತಕ್ಕಂಥ ವಿಧಾನಸೌಧ ಆಗಿರ್ಬೋದು, ಇವೆಲ್ಲವೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಸಂವಿಧಾನದ ಅಡಿಯಲ್ಲಿ ಬಂದಿರತಕ್ಕಂಥ ವ್ಯವಸ್ಥೆಗಳು. ಆ ಒಂದು ಪವಿತ್ರವಾದಂಥ ಸ್ಥಳದಲ್ಲಿ ನಿಂತು ಇವತ್ತು ಪಾರ್ಲಿಮೆಂಟಲ್ಲಿ ಅವರ ಮನದಾಳದ ಮಾತು ಏನು ಬಿ ಜೆ ಪಿ ಅವರ ಸಂವಿಧಾನ ವಿರೋಧಿ ನಡೆ ಏನಿದೆ ಅದರ ಮಾತು, ಮನದಾಳದ ಮಾತನ್ನ ಇವತ್ತು ಅಮಿತ್ ಶಾ ಅವರ ಬಾಯಿಂದ ಆಚೆ ಬಂದು ಇವತ್ತು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಅಗೌರವ ಕೊಡಂತ ಒಂದು ಕೆಲಸನ ಅವ್ರು ಮಾಡಿದ್ದಾರೆ. ಆದ್ರಿಂದ ನಾವು ಅದರ ವಿರುದ್ಧವಾಗಿ ವಿಧಾನಸೌಧದಲ್ಲಿ ಎಲ್ಲ ಕಡೆಗಳು ಕೂಡ ಪ್ರತಿಭಟನೆ ಮಾಡಿ ಹೋರಾಟ ಮಾಡಿ ಇವತ್ತು ಅವರು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡ್ತಿರ್ತಕ್ಕಂಥದ್ದು ಬರೀ ರಾಜಕೀಯ ಪಕ್ಷಗಳಲ್ಲ, ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಚಿಂತಕರು, ಪ್ರಗತಿಪರ ಯೋಚನೆ ಮಾಡೋಂಥ ಎಲ್ಲ ಜನರು ಇವತ್ತು ಒಟ್ಟಾರೆ ಇವತ್ತು ಹೋರಾಟ ಮಾಡಿ ಯಾವುದೇ ಒಂದು ಜಾತಿ, ಜನಾಂಗ, ಧರ್ಮಕ್ಕೆ ಸೀಮಿತ ಆಗದೆ ಇವತ್ತು ಅವರು ರಾಜೀನಾಮೆ ಕೊಡಬೇಕು. ಈ ರೀತಿಯಾಗಿ ನಮಗೆ ಪ್ರಜಾಪ್ರಭುತ್ವ ಕೊಟ್ಟು ಈ ರೀತಿಯಾದಂಥ ಸಮಾನವಾದಂಥ ವ್ಯವಸ್ಥೆನ ಸೃಷ್ಟಿ ಮಾಡಿಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇವರು ಅಗೌರವ ತರ್ತಾರಂತಂದ್ರೆ ಇವ್ರ ಮನಸ್ಸಲ್ಲಿ ಇರ್ತಕ್ಕಂಥ ಮನುಸ್ಮೃತಿ ಸ್ಥಾಪನೆ ಮಾಡಬೇಕು ಅನ್ನೋಂಥ ಏನು ಭಾವನೆಗಳಿವೆ, ಆ ಭಾವನೆಗಳು ನಮಗೆಲ್ಲರಿಗೂ ಕೂಡ ಎದ್ದು ಕಾಣ್ತಾ ಇದೆ. ಇವತ್ತು.
ವತಿಯಿಂದ ಬೆಂಗಳೂರು ಗ್ರಾಮಾಂತರದಲ್ಲಿ ನಾವು ಧರಣಿನ ಹಮ್ಮಿಕೊಳ್ಳಲಾಗಿದೆ. ಏನು ಸಮೀಕ್ಷೆ ಅವರು ಏನು ಅಮಿತ್ ಶಾ ಅವರು ಹದಿನೇಳನೇ ತಾರೀಕು ದಿನಾಂಕ ಅಲ್ಲಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ರ ಬಗ್ಗೆ ಅವರು ಅಂಬೇಡ್ಕರ್ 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 ಅಂದರು. ಆದರೆ ನಾವು ಸಾವಿರ ಸರಿ ಅಲ್ಲ, ನಮ್ಮ ಮನಸ್ಸಲ್ಲಿನೇ ಬಾಬಾ ಸಾಹೇಬ್ರನ್ನ ತುಂಬ್ಕೊಂಡಿದ್ದೀರಿ. ಏನು ಇವತ್ತು ನಮ್ಮ ಬಾಬಾ ಸಾಹೇಬ್ರಿಗೆ ಅವರು ಏನು ಕೇಳುವಾಗ ಮಾತಾಡಿದಾರೋ ಅವ್ರಿಗೆ ಏಕ್ತೆ ಇದ್ದರೆ ಅವ್ರು ಗೆದ್ದಿರೋದು ಯಾರಿಂದ, ನಾವು ಇವತ್ತು ಮಿನಿಸ್ಟರ್ ಆಗಿರೋದು ಯಾರಿಂದ ಅಂತ ಮನಸ್ಸನ್ನ ತಿಳ್ಕೊಬೇಕು. ಅವನೊಬ್ಬ ಲುಚ್ಚ ಅಮಿತ್ ಶಾ ಅಂತ ಹೇಳ್ತಾ ಇದ್ದೀನಿ ನಾನು. ಅವನು ಮಾನ ಮರ್ಯಾದಿದ್ರೆ ಕೂಡಲೇ ರಾಜೀನಾಮೆ ಕೊಟ್ಟು ಅವನ ಮನೆಗೆ ಹೋಗ್ಬೇಕು. ಇಲ್ಲಾಂದರೆ ಕೆಲವು ದಿನಗಳಲ್ಲಿ ನಾವು ಬೆಂಗಳೂರಲ್ಲಿ ಸುಮಾರು ಹತ್ತು ಸಾವಿರ ಜನ ಸೇರಿ ನಾವು ಧರಣಿ ಮಾಡ್ತೀವಿ ನಾವು ಅವ್ರ ವಿರುದ್ಧ. ಹಂಗೂ ಆಗಿಲ್ಲ ಅಂದರೆ ಡೆಲ್ಲಿಗೆ, ಇಲ್ಲಿಂದ ಡೆಲ್ಲಿಗೆ ಹೋಗಿ ನಾವು ಕ ಅಲ್ಲೇ ಧರಣಿ ಮಾಡಿ ಪಾರ್ಲಿಮೆಂಟ್ ಮುಂದೆನೇ ಮುತ್ತಿಗೆ ಹಾಕ್ತೀರಿ ಅಂತ ಹೇಳ್ತಾ, ಏನಿವತ್ತು ನಾವು ಇದನ್ನು ಮಾಡಿದರೆ ಸುಮಾರು ಇಪ್ಪತ್ತೆರಡು ಜಿಲ್ಲೆಯಲ್ಲಿ ನಮ್ಮ ಭೀಮವಾದ ಕಾರ್ಯಕ್ರಮಗಳು ಮಾಡ್ತಾಯಿದ್ದಾರೆ. ಅದ್ರ ಮುಂದಿನ ದಿನದಲ್ಲಿ ಡೇಟ್ ಫಿಕ್ಸ್ ಮಾಡಿ ಬೆಂಗಳೂರಲ್ಲಿ ವಿಧಾನಸೌಧ ಮುಂದೆ ಮಾಡ್ಬೇಕಂತೇಳಿ ನಮ್ಮ ಭೀಮವಾದ ತೀರ್ಮಾನಗಳು ಹಾಕೊಂಡಿದ್ದೀರಿ. ಏನು ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಸಂಘಟನೆಗಳವ್ರು ಮಾಡ್ತಾಯಿದ್ದಾರೆ. ಇದ್ರ ಕೂಡಲೇ ಅವನು ಮೋದಿ ಆಗಿರ್ಬೋದು, ಸಮೀಕ್ಷೆ ಆಗಿರ್ಬೋದು, ಅವನ್ನ ಕೂಡಲೇ ಅವನ ರಾಜೀನಾಮೆ ಕೊಟ್ಟು ಮನೆಗೆ ಕಳಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಉಪವಾಸ ಸತ್ಯಾಗ್ರಹನ ವಿಧಾನಸೌಧ ಮುಂದೆ ಕುಂತ್ಕೊಂತ ಅಂತ ಹೇಳ್ತಾ ನಮ್ಮ ಭೀಮವಾದದಲ್ಲಿ ನಾನು ನನ್ನ ಮಾತನ್ನ ಮುಗಿಸ್ಕೊಡ್ತಿದ್ದೀನಿ.
ಈ ದಿನ ಭೀಮವಾದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇವತ್ತು ನಮ್ಮ ಕೇಂದ್ರದ ಮಂತ್ರಿ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಹೇಳೋದಕ್ಕೆ ನಾಚಿಕೆ ಆಗಬೇಕು ಅವನಿಗೆ. ಯಾಕಂದರೆ ಆ ಯೋಗ್ಯತೆ ಇಲ್ಲ. ಅವರ ಕಾಲಿನ ಧೂಳಿನ ಸಮಾನ ಇಲ್ಲದ ವ್ಯಕ್ತಿ ಇವತ್ತೊಂದು ದಿನ ಏನು ಹೇಳ್ತಾನೆ ಅಂದರೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಆಗ್ಬಿಟ್ಟಿದೆ. ಫ್ಯಾಷನ್ ಅಲ್ಲ ಅದು, ಅದು ನಮ್ಮ ಶಕ್ತಿ, ಅದು ನಮ್ಮ ಜೀವ. ಅದು ಅಂಥ ಜೀವವನ್ನು ಇವನು ಅವಹೇಳನಕಾರವಾಗಿ ಮಾತಾಡ್ತಾನೆ. ಇಂಥ ಬೇವರ್ಸಿ ಒಬ್ಬ ಕೇಂದ್ರ ಮಂತ್ರಿ ಅಂದರೆ ಇವ್ರು ನಾವು ಇನ್ನು ಏಂತ್ರಲ್ಲಿ ಅವ್ನಿಗೆ ಹೊಡಿಬೇಕು ಅನ್ನೋದು ನಮ್ಗೆ ಅರ್ಥ ಆಗ್ತಿಲ್ಲ. ಯಾಕಂದರೆ ನಮ್ಮ ಶಕ್ತಿ ಇನ್ನು ದಲಿತರ ಶಕ್ತಿ ಏನು ಅನ್ನೋದು ಗೊತ್ತಿಲ್ಲ ಅವನಿಗೆ. ಅವನಿಗೆ ಏನು ಅಂದ್ಕೊಂಬಿಟ್ಟಿದ್ದಾನೆ, ಇಲ್ಲ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಬದಲು ದೇವ್ರ ಹೆಸರು ಹೇಳಿ ಹೇಳ್ಕೊಂಡು ಸಾಯಿ, ನೀನು ಬೇಕಾದ್ರೆ ನಿನಗೆ ಇಷ್ಟ ಇದ್ದರೆ ನೀನು ದೇವ್ರ ಹೆಸರು ಹೇಳ್ಕೊಂಡು ಸಾಯಿ, ಬಾಬಾ ಸಾಹೇಬರ ಹೆಸರು ಹೇಳ್ಕೊಳ್ಳಿ ಹೇಳಿ ನೀನು ಅವಹೇಳನ ಮಾಡೋವಂಥದ್ದು ಏನಿದೆ ಅಂತ ಇಂಥ ವ್ಯಕ್ತಿಯನ್ನು ಕೇಂದ್ರದಲ್ಲಿ ಇವತ್ತು ಇವತ್ತು ಗೃಹ ಮಂತ್ರಿಯಾಗಿ ಇಟ್ಕೊಂಡು ಈ ಸರ್ಕಾರ, ಬಿ ಜೆ ಪಿ ಸರ್ಕಾರ ಮೊದಲಿಂದನೂ ಒಂದು ಧೋರಣೆ ಇದೆ ಅವ್ರಿಗೆ. ಏನಂದರೆ ಅಂಬೇಡ್ಕರ್ ಅವರ ಹೆಸರನ್ನು ಅಳಿಸ್ಬೇಕು, ಸಂವಿಧಾನವನ್ನು ಬದಲಾಯಿಸಬೇಕು, ಮತ್ತು ಹಿಂದಿನ ಕಾಲದಲ್ಲಿ ಯಾವ ರೀತಿ ಇತ್ತು ಮನುವಾದಿಗಳ ಆ ಸರ್ಕಾರವನ್ನು ತರಬೇಕು ಅನ್ನೋಂಥ ಒಂದು ಹುನ್ನಾರವನ್ನು ಇವತ್ತಿನ ದಿನ ಸರ್ಕಾರ ಇಟ್ಕೊಂಡಿದೆ. ಅಂತ ಇದಕ್ಕೆಲ್ಲ ನಾವೆಲ್ಲ ಆಸ್ಪದ ಕೊಡಬಾರ್ದು. ನಾವು ದಲಿತರು ಎಲ್ಲರೂ ಎಚ್ಚೆತ್ತುಕೊಂಡು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿದಾಗ ಮಾತ್ರ ನಾವು ನಮ್ಮ ಸಂವಿಧಾನವನ್ನು ಉಳಿಸ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ ಅಂತ.
ಇದ್ದಾರೆ ಈ ಅಮಿತ್ ಶಾ ಇವ್ರು ಹೆಣ್ಮಕ್ಳಿಗೂ ಗಂಡ್ಮಕ್ಳಿಗೂ ಒಂಥರ ನಮ್ಮಂತ ಇದಕ್ಕೆ ಅವಮಾನ ಆದಂಗೆ. ಎಲ್ಲ ಇಡೀ ರಾಜ್ಯದಲ್ಲೇ ಇವರು ಇರಬಾರ್ದು. ಇಲ್ಲಾಂದ್ರೆ ನಾವು ಅವ್ರ ಮುತ್ತಿ ಅವ್ರ ಕತ್ತಿಗೆ ಮುತ್ತಿಗೆ ಹಾಕ್ತೀವಿ. ಅವ್ರ ಆ ಕೆಲಸದಲ್ಲಿ ಇರಬಾರ್ದು, ಅವ್ರ ಈ ಊರಲ್ಲಿ ಇರಬಾರ್ದು, ಅವ್ರದ್ದು ಗಡಿ ಪಾರು ಮಾಡ್ಬೇಕು. ಎಲ್ಲಿ ಏಳೇಳು ಜನ್ಮದಲ್ಲೂ ನಾವು ದೇವ್ರ ಪೂಜೆ ಮಾಡ್ತೀವಿ, ದೇವ್ರ ಪೂಜೆ ಮಾಡ್ಕೊಂಡೇ ಇದ್ದೀವಿ, ಅದೇ ಸ್ಥಾನದಲ್ಲೇ ಇದ್ದೀವಿ ಹೊರತು ಹೊಲ್ಮಾದಿಗಿರಂತೂ ಮುಂದಕ್ಕೆ ಬಂದಿಲ್ಲ. ಅವ್ರು ಅದು ಅನ್ಕೊಂಡೇ ಇರ್ತಾರೆ. ಆದ್ರಿಂದ ಇದಕ್ಕೆ ತಡೆಗಟ್ಟಬೇಕು. ಅವ್ರು ಈ ತರ ದೇವ್ರು, ಅಂಬೇಡ್ಕರೇ ನಮ್ಮ ದೇವ್ರು, ಬೇರೆ ಯಾರು.